ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅನ್ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ವಿಡಿಯೋ ಬಂದುಬಿಟ್ಟು ಇವತ್ತು ಅಕ್ಕ ಮನೆಗೆ ಬಂದಿದ್ದೀನಿ. ನಮ್ಮ ಅಕ್ಕ ಮನೆಯಲ್ಲಿ, ಯಾಕಂದರೆ ಅಮ್ಮ ಮನೆಗೆ ಹೋಗಬೇಕಾಗಿತ್ತು, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ, ರಾಮಗೊಂಡಳ್ಳಿಗೆ ಬಂದಿದ್ದೀನಿ ಅಕ್ಕ ಮನೆಗೆ. ಅಕ್ಕ ಮನೆಗೆ ಬಂದು ಇಲ್ಲಿಂದ ಅಮ್ಮ ಮನೆಗೆ ಹೋಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬಸ್ಸಲ್ಲಿ ಬಂದೆ ರಾಮಗೊಂಡಳ್ಳಿಗೆ. ಇವಾಗ ಗಾಡಿಯಲ್ಲಿ ಹೋಗ್ತೀವಿ, ಅಕ್ಕನೂ ನಾನು ಹೋಗ್ತೀವಿ. ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀನಿ ಬಂದಿದ್ದೀನಿ. ಇವಾಗ ನೋಡ್ಬೋದು ನನ್ನ ಮ ನನ್ನ ಮಗ ನೋಡಿ ಯಾವ ಥರ ಮಲ್ಕೊಂಡಿದ್ದಾನೆ ಅಂತ. ಅವನು ಕರ್ಕೊಂಬಂದಿದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ, ಅದಕ್ಕೆ ನೀನು ಕೆಲಸ ಮಾಡ್ಕೊಮ್ಮ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವಾಗ ಅಮ್ಮನ ಮನೆಗೆ ಹೋಗಬೇಕು, ಅದಕ್ಕೆ ಇಲ್ಲೇ ವೀಡಿಯೋ ಸ್ಟಾರ್ಟ್ ಮಾಡಿದೆ ಅಕ್ಕ ಮನೆಯಲ್ಲಿ. ಅದಕ್ಕೆ ನೋಡೋಣ ಏನೆಲ್ಲ ಆಗುತ್ತೆ ಅಂತ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ಸಪೋರ್ಟ್ ಆಗುತ್ತೆ, ನನಗೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ, ನಮ್ಮ ಅಕ್ಕ ಅವರು ಮನೆಯಲ್ಲಿ ದೇವ್ರ ಮನೆ ಇದು. ಈ ಥರನೇ ಅವಳು ಅಲಂಕಾರ ಮಾಡ್ತಾಳೆ, ನೋಡ್ಬೋದು ನೀವು. ಚೆನ್ನಾಗಿದೆಯಾ? ಈ ಥರ ಪೂಜೆ ಮಾಡಬೇಕು, ಇವತ್ತು ಮಾಡ್ತಾಳಂತೆ ಪೂಜೆ. ನೋಡಿ, ಇದು ರಾಘವೇಂದ್ರ ಫೋಟೋ ಇಟ್ಕೊಂಡಿದ್ದಾಳೆ ಅದ್ರ ಪಕ್ಕದಲ್ಲೇನೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇವಾಗ ಪೂಜೆ ಮಾಡ್ತಾಳೆ. ಮೊನ್ನೆ ತಾನೇ ಪೂಜೆ ಮಾಡಿದ್ಲು, ಇವಾಗ ಸಾಯಂಕಾಲಕ್ಕೆ ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಮ್ಮ ಮನೆಗೆ ಹೋಗ್ಬಿಟ್ಟು ಬಂದಮೇಲೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವಾಗ ಇಲ್ಲಿ ಅಕ್ಕ ಇದ್ಕೊಂಡು ಏನಂದ್ಲು ಅಂದರೆ, ಅಲ್ಲಿ ಸ್ವಲ್ಪ ಕಸ ಐತೆ, ಒರೆದ್ಬಿಟ್ಟು ಹೋಗ್ಬಿಡೋಣ ಬಾ, ಕಿತ್ತಾಕ್ಬಿಟ್ಟು ಹೋಗ್ಬಿಡೋಣ ಬಾ ಅಂತ ಹೇಳಿದ್ಲು ಅಕ್ಕ. ಅದಕ್ಕೆ ಇಲ್ಲಿ ಸರಿ ಅಂತ ಹೇಳ್ಬಿಟ್ಟು ಕಸ ಕೀಳ್ತಾಯಿದ್ದೀವಿ, ಒರಿತಾಯಿದ್ದೀವಿ. ಒರೆದ್ಬಿಟ್ಟು ಬೇಗ ಹೋಗ್ಬಿಟ್ಟು ಬೇಗ ಬಂದುಬಿಡೋಣ ಅಂತ ಹೇಳಿದ್ಲು. ಹ್ಞೂ ಸರಿ ಆಗಲಿ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು, ಆಯಿತು ಕಸ ಎಲ್ಲ ಒರೆದಿದ್ದು. ಅದಕ್ಕೆ ಹೋಗ್ತಾಯಿದ್ದೀವಿ. ಬೇಗ ಫೋನು ಮಾಡ್ತಾನೆ ಇದ್ದರು ನಮ್ಮ ಅಮ್ಮ ಅವರು. ಅದಕ್ಕೆ ಹೋಗ್ತಾಯಿದ್ದೀವಿ, ಬೇಗ ಹೋಗ್ತಾಯಿದ್ದೀವಿ. ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡಿಸ್ಕೊಂಡು ಹೋಗ್ತಾಯಿದ್ದೀವಿ. ನನ್ನ ಮಗ ನಾನು ಬಾಯ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬಾಯ್ ಹೇಳ್ತಾ ಇದ್ದಾನೆ. ಫೋನಂತೆ ನೋಡ್ಸೋದಂತೆ ಏನೇನು ನೋಡಿಸ್ತಾನೆ ನೋಡಿ ಫ್ರೆಂಡ್ಸ್. ಅಂದರೆ ಒಂದು ಒಂದು ಗಂಟೆನೋ ಒಂದೂವರೆ ಆಗ್ಬಿಟ್ಟಿತ್ತು. ಆದ್ರೂ ಫುಲ್ಲು ಟ್ರಾಫಿಕ್ ಇತ್ತು. ಆದ್ರೂ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಅಂತ ಗಾಡಿ ಎತ್ಕೊಂಡು ಗಾಡಿಯಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ಅಕ್ಕನೇ ಓಡಿಸ್ತಾ ಇರೋದು. ಈ ಕಡೆ ನೋಡಿದ್ರೆ ಎಲ್ಲ ಫುಟ್ಪಾತ್ ಮೇಲೆ ಇಟ್ಕೊಂಡಿರ್ತಾರಲ್ಲ, ಅಲ್ಲೆಲ್ಲ ಊಟ ಮಾಡ್ತಾಯಿದ್ದಾರೆ. ಯಾಕಂದರೆ ಇಲ್ಲಿ ಕಂಪ್ನಿಗಳು ಜಾಸ್ತಿ ಇದ್ದಾವೆ. ಅವರೆಲ್ಲ ಇವಾಗ ಊಟದ ಟೈಮ್ ಅಲ್ವಾ, ಅವರೆಲ್ಲ ಬಂದು ಇಲ್ಲಿ ಊಟ ಮಾಡ್ತಾರೆ. ಚೆನ್ನಾಗಿ ಇಲ್ಲಿ ವ್ಯಾಪಾರ ಮಾ ಆಗುತ್ತೆ. ಎಷ್ಟು ಜನ ಇದ್ದರು ಗೊತ್ತಾ ಫ್ರೆಂಡ್ಸ್. ಅದೇ ಚೆನ್ನಾಗಿ ಬರೀ ಆ ಕಡೆ ಸೈಡೆಲ್ಲ ರಾಮಗೊಂಡಳ್ಳಿ ಟಿನ್ ಫ್ಯಾಕ್ಟ್ರಿ ಟಿನ್ ಫ್ಯಾಕ್ಟ್ರಿ ಅಂತೀನಿ, ಸಾರಿ, I T P ಎಲ್ಲು ಅದೆಲ್ಲ ಅಲ್ಲೇ ಅಲ್ವಾ ಇರೋದು ಫರಮಲ್ಲಿ. ಅದಕ್ಕೆ ತುಂಬ ಜನ ಇದ್ದರು ಫ್ರೆಂಡ್ಸ್ ಊಟ ಮಾಡೋಕ್ಕೆ. ಇಲ್ಲಿ ಬಂದರೆ ನಮ್ಮಪ್ಪ ಇದೇ ಬಿಸ್ನೆಸ್ ಮಾಡೋದು, ಬೋಂಡ ಅಂಗಡಿ ಹಾಕ್ಕೊಂಡಿದ್ದಾರೆ. ಎಲ್ಲ ರೆಡಿ ಮಾಡಿದ್ದಾರೆ. ಎರಡು ಗಂಟೆ ಆಗೋಯಿತು ಅಂತ ಹೇಳ್ಬಿಟ್ಟು ಎಲ್ಲ ಗಾಡಿಗೆ ಎಲ್ಲ ಎತ್ತಿ ಇಟ್ಟಿದ್ದರು. ಆಮೇಲೆ ನಾನು ಒಳಗಡೆ ಬಂದೆ. ನಾನು ಅಕ್ಕ ಮಗು ಎಲ್ಲ ಬಂದಿದ ತಕ್ಷಣ ಇಲ್ಲಿ ನನ್ನ ತಮ್ಮ ಇದ್ದ, ಅಲ್ಲಿ ಅಪ್ಪ ಇದ್ದರು. ಅಪ್ಪನ್ನ ನನ್ನ ತಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ನಾನು ಹೋಗ್ತಾಯಿದ್ದೀನಿ.
ಹೋಗ್ತಾಯಿದ್ದೀನಿ ಫ್ರೆಂಡ್ಸ್, ಮೆಟ್ಲುಗಳ ಮೇಲೆ ಹೋಗ್ತಾಯಿದ್ದೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಯಾರೂ ಬೈಕೋಬೇಡಿ, ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಕೆಮ್ಮು. ಆದ್ರೂ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ ನಮ್ಮಮ್ಮ ಈ ಥರ ಎಲ್ಲ ನಾನು ಗಿಡಗಳೆಲ್ಲನೂ ಬೆಳೆಸಿದ್ದಾರೆ ಮನೆ ಹತ್ರ. ಇದೆಲ್ಲ ಅಕ್ಕ ಕೊಟ್ಟಿರೋದಂತೆ. ಅಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕಟ್ಟಿ ಕಳಿಸಿದ್ದಾಳೆ. ಎಲ್ಲನೂ ನೋಡಿ, ಮನಿ ಪ್ಲ್ಯಾಂಟ್ ಅಂತೆ, ಏನೇನೋ ಗಿಡಗಳು ಕಟ್ಟಿ ಕಳಿಸಿದ್ದಾಳೆ, ಎಲ್ಲ ಇಟ್ಟಿದ್ದಾರೆ. ಇವಾಗ ನೋಡಿ ನಾನು ಒಳಗಡೆ ಎಂಟ್ರಿ ಆದೆ. ಇಲ್ಲಿ ಅಮ್ಮ ಮಲ್ಕೊಂಡಿದ್ದ ಮಲ್ಕೊಂಡಿದ್ದಾರೆ ನೋಡಿ, ಆ ಥರ ಆಗಿಬಿಟ್ಟಿದ್ದಾರೆ ನಮ್ಮಮ್ಮ ನೋಡೋಕ್ಕೆ. ಆಮೇಲೆ ಅಲ್ಲಿ ನೋಡಿಕೊಂಡು ಈ ಕಡೆ ಬಂದೆ. ನನ್ನ ತಮ್ಮ ಅಪ್ಪ ಏನು ಮಾಡ್ತಾಯಿದ್ದಾರೆ ಅಂತ ನಾನು ಬಂದೆ. ಇಲ್ಲಿ ಅಂಗಡಿ ಬಂಡಿ ನೂಕ್ಕೊಂಡು ತಳ್ಕೊಂಡು ಹೋಗ್ತಾಯಿದ್ದಾರೆ, ನೀವು ನೋಡ್ಬೋದು. ತುಂಬ ತೂಕ ಇರುತ್ತೆ ಫ್ರೆಂಡ್ಸ್, ಎತ್ತಕ್ಕೆ ಆಗಲ್ಲ, ಆ ಥರ ಇರುತ್ತೆ. ಆದ್ರೂ ಒಬ್ಬನೇ ನೂಕ್ಕೊಂಡು ಹೋಗ್ತಾಯಿದ್ದಾನೆ ನಮ್ಮಪ್ಪ. ನನ್ನ ತಮ್ಮಗೆ ಹೇಳ್ದೆ ನೂಕು ಅಂತ, ಅಪ್ಪ ಇದ್ಕೊಂಡು ಇಲ್ಲ ಬೇಡಮ್ಮ ಅಂತ ಹೇಳಿದ್ರು. ಇಲ್ಲಿ ನಮ್ಮ ಮನೆ ಮುಂದೆ, ಅಮ್ಮ ಮನೆ ಮುಂದೆ ಪಿ ಜಿ ಇದೆ, ಇದೆ ನಮ್ಮಮ್ಮ ಮನೆ. ಆ ಮನೆ ಮುಂದ್ಗಡೆ ಪಿ ಜಿ ಇದೆ. ಅಂದರೆ ಅಲ್ಲಿನೂ ಇವಾಗ ದೂರದಿಂದ ಬಂದಿರ್ತಾರಲ್ಲ ಅವರೆಲ್ಲನೂ ಬಾಡಿಗೆ ಪಿ ಜಿದಲ್ಲಿ ಇರ್ತಾರಲ್ವ, ಅದು ಅದಕ್ಕೆ ನೋಡಿ ನೀವು ನೋಡ್ಬೋದು ಅಪ್ಪ ಹೆಂಗೆ ಒಬ್ಬನೇ ನೂಕೊಂಡು ಹೋಗ್ತಾ ಇದ್ದಾನೆ. ಅದನ್ನೇ ಹೇಳ್ತಾಯಿದ್ದೆ, ಬೈತಾಯಿದ್ದೆ ನನ್ನ ತಮ್ಮಗೆ, ಅಪ್ಪ ಒಬ್ಬನೇ ತಳ್ಕೊಂಡು ಹೋಗ್ತಾಯಿದ್ದಾನೆ, ನೀನು ಎತ್ಕೊಂಡು ಇದು ನೂಕೊಂಡು ಹೋಗೋಕ್ಕಾಗಲ್ಲ ಅಂತ ಬೈತಾಯಿದ್ರೆ ಅಮ್ಮ ಹತ್ರ ನಿಂತ್ಕೊಂಡು ಇಲ್ಲ ನಾನೇ ನೂಕೊಂಡು ಹೋಗ್ತೀನಿ ಅಂತ ಹೇಳಿದ್ನು ಅಂತ ಹೇಳ್ತಾ ಇದ್ದ. ನೋಡಿ ನೀವು ನೋಡ್ಬೋದು. ಅದಕ್ಕೆ ಬ ಹೇಳ್ತಾಯಿದ್ದೀನಿ ಅಮ್ಮಗೆ, ಅಮ್ಮ ನೀನು ಎದ್ದೇಳು, ನೀರು ಹಟ್ಕೊ ಎದ್ದೇಳು ಅಂತ, ಸ್ನಾನ ಮಾಡಿಸ್ತೀನಿ ಎದ್ದೇಳು ಅಂತ ಹೇಳಿದೆ. ಸರಿ ಅಂತ ಕಡಲೆಕಾಯಿ ಬೇಯಿಸಿದ್ರು. ಆಮೇಲೆ ಅಕ್ಕ ಎತ್ಕೊಂಡ್ಳು, ನೋಡಿ ಹೆಂಗೆ ಎತ್ಕೊತಾ ಇದ್ದಾಳೆ ಇವಳು ಅಂತ ಬೈದ್ಬಿಟ್ಟು ಕಡಲೆಕಾಯಿನೂ ಕಾಫಿ ಇಕ್ಕೊಂಬಂದೆ. ಆಮೇಲೆ ಎಲ್ಲರಿಗೂ ಕೊಟ್ಬಿಟ್ಟು ನಾನು ಕುಡಿಯೋಣ ಅಂತ ಹೇಳ್ಬಿಟ್ಟು ಕಡಲೆಕಾಯಿ ಇಕ್ಕೊಂಡು ಇದು ನಂದು ಅಂತ ಹೇಳ್ತಾಯಿದ್ದೀನಿ. ಆಮೇಲೆ ನೋಡಿ ಇಲ್ಲಿ ನೋಡಿ ನನ್ನ ತಮ್ಮ ಕಸ ಗುಡಿಸ್ತಾ ಇದ್ದಾನೆ. ನಾವೆಲ್ಲ ಗಲೀಜು ಮಾಡಿರೋದಕ್ಕೆ ಈ ಥರ ಗಲೀಜು ಮಾಡಿಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ಕೊತ ಇದ್ದಾನೆ. ಅವನೇ ಮನೇಲೆಲ್ಲನೂ ಸ್ವಲ್ಪ ಕೆಲಸ ಮಾಡ್ಕೊತಾನೆ. ಈ ಕಡೆ ಬಂದರೆ ಏನೋ ಚೆಲ್ಲೋಗಿತ್ತು, ಅದನ್ನು ಚಾಕು ಎತ್ಕೊಂಡು ಗೀಚ್ತಾ ಇದ್ದ. ಅದನ್ನು ಗೇಲಿ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡೆ. ಅಮ್ಮ ಎಲ್ಲ ಸ್ವೆಟ್ರೆಲ್ಲನೂ ಸ್ನಾನ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದೆಲ್ಲನೂ ಇದು ಮಾಡ್ತಾಯಿದ್ದಾರೆ, ತೆಗಿತಾ ಇದ್ದಾರೆ. ಈ ಕಡೆ ಬಂದರೆ ನೀರು ಬಿಟ್ಟಿದ್ದೀನಿ, ಗೀಝರ್ ಇತ್ತು, ಅದಕ್ಕೆ ಆನ್ ಮಾಡಿ ನೀರು ಬಿಟ್ಟಿದ್ದೀನಿ, ಬಿಸಿ ಬಿಸಿನೀರು. ಆಮೇಲೆ ಅಕ್ಕ ಬಂದು ಅಡುಗೆ ಮಾಡ್ಕೊತಾ ಇತ್ತು. ಮಾಡ್ಕೊಂಡು ನೋಡಿ ಎಲ್ಲ ಕ್ಲೀನ್ ಮಾಡಿಕೊಂಡು
ಮಾಡ್ತಾಯಿದ್ಲು. ಅನ್ನ ಸಾಂಬಾರೆಲ್ಲ ಮಾಡಿದ್ದಾಳೆ. ಇಲ್ಲಿ ಹಾಲು ತಗೊಂಬಂದು ಇಟ್ಟಿದ್ದಾರೆ. ಆಮೇಲೆ ಕಾಫಿ ಇಕ್ಕೊಂಡು ಕುಡಿದ್ವಿ. ಕುಡಿದ ಮೇಲೆ ಬಾಮ್ಮ ಬೇಗ ಸ್ನಾನ ಮಾಡ್ಕೊಣಿಯ ಅಂತಂದೆ. ಇವನು ಅಂಗಡಿಯಲ್ಲಿ ಹೋಗ್ಬಿಟ್ಟು ಏನೋ ಸಮೋಸೆ ಅಂತೆ ಫ್ರೆಂಡ್ಸ್ ಇದು. ಆಮೇಲೆ ತಗೊಂಬಂದ ಅಕ್ಕ ತಟ್ಟೆಯಲ್ಲಿ ಹಾಕ್ಕೊಂಡು ನಾನು ವೀಡಿಯೋ ಮಾಡ್ಕೊತೀನಿ ಕೊಡು ಅಂತಂದೆ, ನೋಡಿಸ್ತಾ ಇದ್ದಾಳೆ, ಚೆನ್ನಾಗಿತ್ತು. ಆಮೇಲೆ ಸ್ನಾನ ಮಾಡಿಕೊಂಡು ಅಮ್ಮನ್ನ ಬಿಸ್ಲಿಗೆ ಕರ್ಕೊಂಬಂದೆ, ಇನ್ನು ಚಳಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬಿಸ್ಲಿಗೆ ಕರ್ಕೊಂಬಂದೆ. ಆಮೇಲೆ ಅಮ್ಮ ನಿಂತ್ಕೊಳೋಕ್ಕೂ ಆಗಲ್ಲ ಫ್ರೆಂಡ್ಸ್, ಆದ್ರೂ ನೋಡಿ ನೀವು ನೋಡ್ಬೋದು ಯಾವ ಥರ ಬಕ್ಕೊಂಡಿದ್ದಾಳೆ, ಬಗ್ಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಜಾಸ್ತಿ ನಿಂತ್ಕೊಳಕ್ಕಾಗಲ್ಲ. ಒಂದೂವರೆ ಒಂದೂವರೆ ತಿಂಗಳಾಯ್ತೇನೋ ಊಟ ತಿಂದು ನಮ್ಮಮ್ಮ. ಜ್ಯೂಸು ತಿರ್ಗಾ ಇಲ್ಲಾಂದರೆ ಗಂಜಿ ಕುಡಿತಾಳೆ ಅಷ್ಟೇನೆ. ಯಾವ ಥರ ಆಗ್ಬಿಟ್ಟಿದ್ದಾಳೆ. ಆಮೇಲೆ ಸ್ನಾನ ಎಲ್ಲ ಆಯ್ತಲ್ಲ, ಆಮೇಲೆ ತಲೆ ಒರೆಸೋಣ ಅಂತೇಳ್ಬಿಟ್ಟು ಎಲ್ಲ ನಾನು ಕ್ಲೀನಾಗಿ ಟವಲ್ ಎತ್ಕೊಂಡು ಎಲ್ಲ ಉಜ್ಜುತ್ತಾ ಇದ್ದೀನಿ, ತಲೆನ ಒಣಗಿಸ್ತಾ ಇದ್ದೀನಿ. ಇನ್ನು ನೆಗಡಿ ಗಿಗಡಿ ಬಂದ್ಬಿಟ್ಟಾತು ಅಂತೇಳ್ಬಿಟ್ಟು ನನ್ನ ಮಗನಿಗೆ ವೀಡಿಯೋ ಮಾಡ್ಕೊ ಅಂತ ನಾನು ಅಂದರೆ ನನಗೆ ಕೈ ನೋವು ಇದು ನೋವು ಅಂತ ಹೇಳ್ತಾ ಇದ್ದ, ಬೈತಾ ಇದ್ದೀನಿ ನಾನು, ಇಡೀ ಪರವಾಗಿಲ್ಲ ಅಂತೇಳ್ಬಿಟ್ಟು. ಆಮೇಲೆ ಬೇಗ ನಿಂತ್ಕೊಳಕ್ಕಾಗಲ್ಲಲ್ಲ, ಸುಸ್ತಾಗುತ್ತೆ ಅಂತೇಳ್ಬಿಟ್ಟು ಬೇಗನೇ ತಲೆ ತಲೆ ಎಲ್ಲ ನಾನು ಒಣಗಿಸ್ತಾ ಇದ್ದೀನಿ. ಬಿಸಿಲಿಗೆ ಬೇಗ ಒಣ್ಕೊಂಬಿಡುತ್ತೆ. ಅಂದರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಅಮ್ಮ ಇರೋ ಗಂಟನೇ ಅಷ್ಟೇ ಫ್ರೆಂಡ್ಸ್, ನಾವು ಇರೋ ಗಂಟ ಚೆನ್ನಾಗಿ ನೋಡ್ಕೊಬೇಕು, ಹೋದ್ಮೇಲೆ ಏನಂತ ನೋಡ್ಕೊಳಕ್ಕಾಗುತ್ತೆ. ಆದರೆ ತುಂಬ ಬೇಜಾರಾಗುತ್ತೆ. ಇನ್ನು ನನ್ನ ತಮ್ಮಾಗಿನ್ನ ಏನು ಮದುವೆ ಆಗಿಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಆವಾಗೇ ಈ ಥರ ಆಗಿದ್ದಾಳೆ ನಮ್ಮಮ್ಮ ಅಂತಂದರೆ ತುಂಬ ಬೇಜಾರಾಗುತ್ತೆ. ಈ ವಿಡಿಯೋ ನೋಡ್ತಾ ಇದ್ರೇ ನಂಗೆ ತುಂಬ ಬೇಜಾರಾಗುತ್ತೆ. ನೀವು ನೋಡ್ಬೋದು, ಎಲ್ಲ ಕ್ಲೀನಾಗಿ ತಲೆ ಎಲ್ಲ ಒಣಗಿಸ್ಕೊಂಡು ನಾನು ಕರ್ಕೊಂಬರ್ತಾಯಿದ್ದೀನಿ. ಆದರೂ ನಮಗೂ ನೋವಿದೆ ಫ್ರೆಂಡ್ಸ್. ಇನ್ನು ನಮ್ಮಮ್ಮ ಹತ್ರ ನೋವು ತಿಂದರೆ ಅವರು ನೋವು ತಿಂತಾರೆ ಅಂತೇಳ್ಬಿಟ್ಟು ನಾವು ಏನೋ ಖುಷಿಯಾಗಿದ್ದೀವಿ ಫ್ರೆಂಡ್ಸ್ ನಾವು ಅಮ್ಮ ಮುಂದ್ಗಡೆ. ಈ ಕಡೆ ಬಂದರೆ ಅಕ್ಕ ಎಲ್ಲನೂ ಅಡುಗೆ ಎಲ್ಲ ಮಾಡಿದ್ದಾಯಿತು. ನಾನು ಮನೆ ಉಜ್ಕೊತೀನಿ ಅಂತೇಳ್ಬಿಟ್ಟು ಅವಳು ಮನೆ ಉಜ್ಕೊತಾ ಇದ್ದಾಳೆ. ಹಾಗೆ ಆ ಅಕ್ಕ ಏನೋ ಮಾಡ್ತಾಯಿದ್ಲು, ಅದನ್ನು ನಮ್ಮಮ್ಮ ನೋಡಿಕೊಂಡು ಇದ್ದಾಳೆ. ಇಲ್ಲಿ ನೋಡಿ ಜ್ಯೂಸ್ ಕೊಟ್ಟಿದ್ದೀವಿ. ಜ್ಯೂಸ್ ಕುಡ್ಕೊಂಡು ಮೊಮ್ಮಗನ ಹತ್ರ ಏನೋ ಹೇಳ್ಕೊಂಡು ಮುದ್ಲಾಡ್ತಾ ಇದ್ದಾಳೆ. ತುಂಬ ಬೇಜಾರಾಗುತ್ತೆ ಈ ಥರ ಎಲ್ಲ ನೋಡೋಕ್ಕೆ ಅಮ್ಮನ್ನ. ಈ ಥರ ಎಲ್ಲ ಫ್ರೆಂಡ್ಸ್ ನಮ್ಮಮ್ಮ ಇದ್ದಿದ್ದು. ನಮ್ಮ ನಾವನ ಒಂದು ಕೆಲಸಕ್ಕೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಹಿಂದೇಟು ಹಾಕಿರಿ, ನಮ್ಮಮ್ಮ ಆ ಥರ ಮಾಡ್ತಾಯಿದ್ದಿಲ್ಲ. ಇವಾಗ ನೋಡು ಈ ಥರ ಆಗಿದ್ದಾರೆ ಅಂತ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದು ಅಮ್ಮಗೆ ಈ ಕಾಯಿಲೆ ಬರಬಾರ್ದಾಗಿತ್ತು, ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಇದು ಲಾಸ್ಟ್ ಗಂಟ ವೀಡಿಯೋ ನೋಡಿ ಫ್ರೆಂಡ್ಸ್. ಸಿಪ್ ಸಿಪ್ ಇದು ಮಾಡಬೇಡಿ, ಲಾಸ್ಟ್ ಗಂಟ ವೀಡಿಯೋ ನೋಡಿ, ಸ್ಕಿಪ್ಪೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ನೋಡ್ಬೋದು, ಜ್ಯೂಸ್ ಕುಡಿಯೋಕ್ಕೂ ಆಗ್ತಾಯಿಲ್ಲ ಅಮ್ಮಗೆ. ಇದು ನೋವುತ್ತಂತೆ ಈ ಗಂಟ್ಲ ಹತ್ರ. ಈ ಗಂಟ್ಲಿದೆಯಲ್ಲ, ಅದನ್ನು ತುಂಬ ನೋವಾಗುತ್ತೆ. ಅಂದರೆ ಒಂದೇ ಸಲ ತಲೆಗೆ ಇಕ್ಬಿಡುತ್ತೆ. ಮಾತಾಡಿಸ್ಕೊಂಡು ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಅಪ್ಪ ಅಂಗಡಿ ಹಾಕಿದಾರಲ್ಲ, ಆಮೇಲೆ ಅಂಗಡಿ ಹತ್ರ ಬಂದು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇವಾಗ ನೋಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಆಲೂಗಡ್ಡೆ ಬೋಂಡ, ತಿರ್ಗಾ ಮಾಮೂಲಿ ಬೋಂಡ ಎಲ್ಲನೂ ಹಾಕಿದ್ದಾರೆ, ನೀವು ನೋಡ್ಬೋದು. ಆಮೇಲೆ ಅಪ್ಪನೇನೆ ಇಲ್ಲಿ ಬಿಸ್ನೆಸ್ ಮಾಡ್ಕೊತಾರೆ. ನಮ್ಮ ಮನೆ ಮುಂದೆ ಇನ್ನು ಸ್ವಲ್ಪ ದೂರ ಅಷ್ಟೇ ಫ್ರೆಂಡ್ಸ್, ಸರ್ಕಲಲ್ಲಿ ಇಕ್ಕೊಳೋದು ಈ ಗಾಡಿ. ಯಾವ ಥರ ಮಾಡಿಸಿದ್ದಾರೆ ನೋಡಿ ಸೇಫ್ಟಿಯಾಗಿ ಅಪ್ಪ. ಮಳೆ ಬಂದ್ರೂ ನೆನೆಯಲ್ಲ ಫ್ರೆಂಡ್ಸ್ ಏನೂ. ಆಮೇಲೆ ಇವಾಗ ಹೋಗ್ತಾಯಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹ್ಞೂ ಅಪ್ಪ ಹೋಗ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡಿ ಅಳ್ತಾ ಇದ್ದಾನೆ, ಏನೋ ಏನೋ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದಾನೆ. ಅದಕ್ಕೆ ಹಂಗೆ ನೋಡಿಕೊಂಡು ಬರ್ತಾಯಿದ್ದೀವಿ. ಅಕ್ಕ ಇದ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಬಿಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದಾಳೆ. ಕರ್ಕೊಂಡು ಬಂದಳು. ಅವಳಿಗೂ ಗಾಡಿ ಓಡ್ಸೋಕ್ಕೆ ಅವಳಿಗೂ ಬಾಧೆ ಆಗುತ್ತಲ್ವ, ಹೋಗೋವಾಗೂ ಅವಳೇ ಓಡಿಸಿದ್ಲು, ಬಂದವಾಗೂ ಅವಳೇ ಓಡಿಸಿದ್ಲು. ಆಮೇಲೆ ನಾವು ಮನೆಗೆ ಬ ಬಸ್ ಸ್ಟ್ಯಾಂಡಲ್ಲಿ ಕೋಡಿ, ವರ್ತೂರು ಕೋಡಿ ಇದೆಯಲ್ವ, ಅಲ್ಲಿ ಬಿಟ್ಟಳು. ಅಂದರೆ ಹೊಸಕೋಟೆ ಬಸ್ಸು ಅಲ್ಲೇ ಸಿಕ್ಕೋದು. ಬಂದ್ವಿ. ನಮ್ಮ ಮನೆಯವ್ರು ಬಂದರು, ಹೊಸಕೋಟೆಗೆ ಬಂದಮೇಲೆ ಬಂದರು. ಇವಾಗ ಹೋಗೋಣ ಮನೆಗೆ ಅಂತ ಬಂದ್ವಿ. ಇಲ್ಲಿ ಬೇಕ್ರಿ ಇತ್ತು, ನನಗೆ ನಾನು ಈಸ್ಕೊಡು ಅಂತ ಕೇಳ್ದ ಇವನು. ಅದಕ್ಕೆ ಎಲ್ಲ ಈಸ್ಕೊಡ್ತಾಯಿದ್ದಾರೆ. ಇನ್ನು ನನ್ನ ಮಗಳಿದ್ದಾಳಲ್ಲ ಮನೆಯಲ್ಲಿ, ಅದಕ್ಕೆ ಈಸ್ಕೊಡ್ತ ಈಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಕೇಕೋ ಏನೋ ಈಸ್ಕೊತಾ ಇದ್ದರು, ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಅದಕ್ಕೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ತುಂಬ ಸಪೋರ್ಟ್ ಆಗುತ್ತೆ, ನನಗೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.